ಸವಾಲ ತಮ್ಮ ಬಂದು ಬೆಂಬಲ ವ್ಯಕ್ತಪಡಿಸ್ತಾ ಇದ್ದಾರೆ, ಹೇಳ್ತೀರಾ ಸರ್?
ನಾವು ಇವತ್ತು ಬಂದಿರೋದೇ ಇವತ್ತು ನಾವು ಗೆದ್ದಾಯಿತು ಅಂತ ತಿಳ್ಕೊಬೇಕು. sowmya reddy ಅವರು ಇಷ್ಟು ದಿವಸ ಬೆಂಗಳೂರು ದಕ್ಷಿಣ ಅಂತಂದರೆ BJP ಭದ್ರಕೋಟೆ ಭದ್ರಕೋಟೆ ಅಂತ ಇದು ಮಾಡ್ತಾಯಿದ್ರು. ನಮ್ಗೆ ಯಾರು ಸ್ಥಳೀಯವಾಗಿ ಯಾರೂ ಸಿಗ್ತಾ ಇರಲಿಲ್ಲ ಕ್ಯಾಂಡಿಡೇಟ್ಗಳೆಲ್ಲರೂ. ಈಗ ನಮಗೆ ಸ್ಥಳೀಯವಾಗಿ ಮತ್ತು ಎಲ್ಲ ramalinga reddy ಅವರು ಸುಪುತ್ರಿ ಆಗಿರೋದ್ರಿಂದ ನಮ್ಗೆ ಹೆಚ್ಚಿನ ಶಕ್ತಿ ಒಂದಿದೆ. ಆಮೇಲೆ ಅದೇ ರೀತಿ ಜನ ಸಂಘಟನೆಗೂ ಎಲ್ಲನೂ ಮಾತಾಡೋದಕ್ಕೂ ಇವತ್ತಿನ ಗ್ಯಾರಂಟಿಗಳಲ್ಲಿ ನಾವು ಮನೆ ಮನೆಗೂ ಹೋಗಿ ಓಟ್ ಕೇಳೋದಕ್ಕೂ ನಮಗೆ ಒಂಥರ ಖುಷಿ ಆಗುತ್ತೆ. ನಮ್ಮ ಕಾಂಗ್ರೆಸ್ ಸರ್ಕಾರದಲ್ಲೂ ಅಷ್ಟೇ 5 ಗ್ಯಾರಂಟಿಗಳು ಕೊಡೋದ್ರ ಮೂಲಕ ಅವ್ರಿಗೆ ಅನ್ನಭಾಗ್ಯ ಆಗ್ಬೋದು, ಮತ್ತು ಫ್ರೀ ಬಸ್ ಇದ್ರದ್ದು ಆಗ್ಬೋದು, ಎಲ್ಲ ಬಸ್ ಫ್ರೀ ಇದ್ರದ್ದು ಆಗ್ಬೋದು, ಉದ್ಯೋಗ ಅನ್ನೋದು ಆಗ್ಬೋದು, ಇದೆಲ್ಲನೂ ಸೇರಿ ನಮಗೆ ಯಶಸ್ಸನ್ನು ಕೊಡ್ತದೆ ಅಂತಂದ್ಬಿಟ್ಟು ನಾನು ಹೇಳ್ತೇನೆ.
ನಾಮಪತ್ರ ನಾವು ಸಲ್ಲಿಸ್ತಾ ಇದ್ದೀವಿ, ಆಲ್ರೆಡಿ ಗೆದ್ದಿದ್ದೀವಿ. ಎಷ್ಟು ಅಂತರ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಗೆದ್ದಿದ್ದೀವಿ. ಏನು ಜನ ಸಮೂಹ ನೋಡಿದ್ರೇ ಗೊತ್ತಾಗುತ್ತೆ. ramalinga reddy ಅವರೊಬ್ಬರೇ ನಿಮಗೆ ಕೈಗೆ ಸಿಕ್ಕುವಂಥ ಫೋನ್ ಅದು, STD booth ಇದ್ದಂಗೆ. ಫೋನ್ ಮಾಡಿದ ತಕ್ಷಣ ಎತ್ತಾರೆ. ಏನು ಅವ್ರ ಮಗಳು ಅಷ್ಟೇ, ಅವರೂ ಅದೇ ಥರ ನಾಳೆ MP ಆಗಿ ಅದೇ ಥರ ಫೋನ್ ಎತ್ತಿ ಮಾತಾಡ್ತಾರೆ. ಜನಗಳು ಸಾಮಾನ್ಯರಿಗೆ ಸ್ಪಂದಿಸುವಂಥ ಲೋಕಸಭಾ ಸದಸ್ಯರಿರಬೇಕು.
ಪದ್ಮನಾಭನಲ್ಲಿ ಎಷ್ಟು ಲೀಡ್ ಕೊಡ್ಬೋದು ಸರ್?
ಪದ್ಮನಾಭನಗರದ ಲೀಡ್ ಈ ಸರಿ ನಾವು ನಮ್ಮ ಶ್ರೀನಿವಾಸ್ ಅವರು ಮತ್ತು ಕಬಡ್ಡಿ ಬಾಬು ಅವರು ಎಲ್ಲ ಬಂದಿರೋದ್ರಿಂದ ಅವ್ರ ವ್ಯಕ್ತಿಗಳೆಲ್ಲ ಒಂದು ಶಕ್ತಿ, ಅದರಿಂದ ನಾವು ಹೇಳಲು ಅಸಾಧ್ಯ, ಭಾಳ ಬಹುಮತದಿಂದ ಗೆಲ್ಲಿಸಬೇಕು ಅಂದ್ಕೊಂಡಿದ್ದೀವಿ.
ಬೆಂಬಲ ವ್ಯಕ್ತಪಡಿಸ್ತಾ ಇದ್ದೀರಾ, ಈ ಸಂದರ್ಭದಲ್ಲಿ ಏನು ಹೇಳ್ತೀರಾ ಸರ್ ಸೌಮ್ಯ ಮೇಡಮ್ಗೆ ಬೆಂಬಲ?
ಸೌಮ್ಯ ಮೇಡಮ್ ಅವರು ತುಂಬ ಚೆನ್ನಾಗಿದೆ ಎಲ್ಲ. ಈ ಕ್ಷೇತ್ರದಲ್ಲಿ ಪದ್ಮನಾಭ ಕ್ಷೇತ್ರದಿಂದ ಬಂದಿರೋದು ನಾವು. ಅದನ್ನು ಅಂಥದ್ರಲ್ಲಿ ನಮ್ಮ ಗೋಡಂಪಾಳ್ಯ ಕ್ಷೇತ್ರದಲ್ಲಿ, ಆಮೇಲೆ ನಮ್ಮ ಕುಮಾರಸ್ವಾಮಿ ಲೇಔಟ್ ಆಗಿರ್ಬೋದು, ಆಮೇಲೆ ಗೋಡಂಪಾಳ್ಯ ಆಗಿರ್ಬೋದು, ಪದ್ಮನಾಭ ಆಗಿರ್ಬೋದು, ನಮ್ಮ ಚಿಕ್ಕಸಂದ್ರ ಆಗಿರ್ಬೋದು, ಎಲ್ಲ ಇದರಿಂದ ಎಲ್ ಶ್ರೀನಿವಾಸ್ ಅವರ ಮತ್ತು ಕಬಡ್ಡಿ ಬಾಬಣ್ಣವರ ಇದರಿಂದ ನೇತೃತ್ವದಲ್ಲಿ ಎಲ್ಲ ಬಂದು ತುಂಬ ಚೆನ್ನಾಗಿದೆ. ತುಂಬ ನಮ್ಮ ಬಾಬಣ್ಣವರಾಗಲಿ, ನಮ್ಮ ಶೀನಣ್ಣವರಾಗಲಿ, ಅವರು ಇವಾಗ BJPಯಿಂದ ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. ಅವರಿಂದ ತುಂಬ ಏನು ಸಂಘಟನೆ ಮಾಡ್ಕೊಂಡು ಇದು ಮಾಡ್ಕೊಂಡು ಒಂದು ತುಂಬ ಚೆನ್ನಾಗಿದೆ ಈಗ.
ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಸಾವಿರ ಸಾವಿರಾರು ಜನ ಬಂದಿದ್ದೀರಾ ಸರ್, ಏನು ಹೇಳ್ತೀರಾ ಸರ್?
ಏನಿಲ್ಲ, ಇಲ್ಲಿ ಜಾಗ ಚಿಕ್ಕದಾಗಿರೋದ್ರಿಂದ ಕಮ್ಮಿ ಜನ ಸೇರಿಸೋದಕ್ಕೆ ಪ್ಲಾನ್ ಮಾಡಿದರು. ಇಲ್ಲಾಂದರೆ ಇನ್ನೂ ಜನಸಾಗರ ಬಂದಿರೋದು. ramalinga reddy ಸಾಹೇಬರಿಗೆ ಬರೀ ಬೆಂಗಳೂರು ದಕ್ಷಿಣ ತಾಲೂಕಲ್ಲ, ಇಡೀ ಬೆಂಗಳೂರು ಜಿಲ್ಲೆ ಮೂರು ಮೂರು ಇದು ಇದೆಯಲ್ಲ, ಬೆಂಗಳೂರು ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ ಎಲ್ಲ ಇದೆಯಲ್ಲ, ಎಲ್ಲ ಕಡೆಯಿಂದನೂ ಜನ ಬರ್ತಾರೆ. ಅದರಿಂದ ಅವ್ರಿಗೆ ಬೆಂಬಲ ಜಾಸ್ತಿ ಇದೆ. ಈ ಸರಿ ಜೈಬರಿ ಬಾರಿಸೋದ್ರಲ್ಲಿ ಡೌಟ್ ಇಲ್ಲ ಅನ್ನೋದನ್ನು ಈ ಆರ್ಭಟದಿಂದನೇ ಕಾಣಿಸುತ್ತೆ.
BTM ಕ್ಷೇತ್ರದಲ್ಲಿ ಈ ಬಾರಿ 25,000 30,000 ಲೀಡಿಂಗಲ್ಲಿ ಕೊಡ್ತೀವಿ. ಜಯನಗರದಲ್ಲೂ ಅಷ್ಟೇ 10,000 ರಿಂದ 15,000 ಲೀಡಿಂಗ್ ಕೊಟ್ಟು ಗೆಲ್ತೀವಿ. ಈ ಚಿಕ್ಕಪೇಟೆ ವಿಧಾನಸಭೆ, ಚಿಕ್ಕಪೇಟೆ ಆಲ್ರೆಡಿ ಪ್ರತಿ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ನಡೆದಾಗ ಅಲ್ಲಿ 10-10 ಸಾವಿರ ಲೀಡ್ ಕೊಡ್ತಾ ಇದ್ದಾರೆ RV Devaraj ಸಾಹೇಬರು, ಅಲ್ಲಿನ ಕಾಂಗ್ರೆಸ್ ಕಾರ್ಯಕರ್ತರು. ಅವ್ರಿಗೂ ಧನ್ಯವಾದಗಳು ಹೇಳಬೇಕು. ಅದೇ ರೀತಿ ಬಸವನಗುಡಿಯಲ್ಲಿ, ವಿಜಯನಗರ, ಗೋವಿಂದರಾಜ ನಗರದಲ್ಲಿ ಪ್ರಿಯಾಕೃಷ್ಣ ಸಾಹೇಬರು, ಕೃಷ್ಣಪ್ಪ ಸಾಹೇಬರು, ಅವರು ಅಪ್ಪ ಮಕ್ಕಳು ಇಬ್ಬರು ಸೇರಿ ಲೀಡಿಂಗ್ ಕೊಡಿಸಿ ಕಾಂಗ್ರೆಸ್ ಬೋಟ್ ಆರಿಸ್ತಾರೆ. 8 ವಿಧಾನಸಭಾ ಕ್ಷೇತ್ರದಲ್ಲೂ ಇಲ್ಲ ಅಂದರೂ 2 ಲಕ್ಷ 3 ಲಕ್ಷ ಅಲ್ಲಿ ನಾವು ಗೆದ್ದೇ ಗೆಲ್ತೀವಿ ಈ ಬಾರಿ.